ಎಲ್ಲ ಪದಾಧಿಕಾರಿಗಳು ಎಲ್ರಿಗೂ ತುಂಬ ಧನ್ಯವಾದಗಳು ಈ ಸಮಯದಲ್ಲಿ ಇಷ್ಟ ಇಚ್ಛಪಡ್ತೇನೆ ಈ ಒಂದು ಕಾರ್ಯಕ್ರಮಕ್ಕೆ ಆಟೋ ಚಾಲಕರಿಗೆ ಲೈಸೆನ್ಸ್ ನ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರತಕ್ಕಂಥ ಈ ಒಂದು ಕಾರ್ಯಕ್ರಮ ಅಧ್ಯಕ್ಷತೆಯನ್ನ ನಮ್ಮ ಸಮಾಜ ಸೇವಕರಂತ ಹಜ್ಞ ಅವರು ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅವರು ಅಮನೋಲ್ಲ ಅವರು ಅವರು ಭುಜನಹಳ್ಳಿ ಮಂಜುನಾಥ್ ಅವರು ಉಮಾಶಂಕರ್ ಅವರು ಸುಹೇಲ್ ಅವರು ಮತ್ತೆ ಜಯಪ್ನವರು ನಮ್ಮ ಕೌನ್ಸಿಲರ್ ಮತ್ತೆ ಜಿಲ್ಲಾ ಅಧ್ಯಕ್ಷರಾದಂತ ರಾಘವೇಂದ್ರ ರಾಘವೇಂದ್ರ ಅವರು ಮತ್ತೆ ಎಲ್ಲ ಚಾಲಕರು ಚಾಲಕರು ಸಮೇತ ಎಲ್ಲ ಚಾಲಕರೂ ಮುಖಂಡ ಇದ್ದಾರೆ ಅದು ನಮ್ಗೆ ಮಕ್ಕಳು ನೋಡ್ತಾರೆ ನೋಡಿದ್ರೆ ಗೊತ್ತಾಗುತ್ತೆ ಅದೇ ರೀತಿ ಪತ್ರಿಕಾ ಮಿತ್ರ ಎಲ್ಲರೂ ಈ ಕಾರ್ಯಕ್ರಮ ಭಾಗವಹಿಸಿ ಎಲ್ರಿಗೂ ಧನ್ಯವಾದಗಳು ನಮಸ್ಕಾರಗಳು ಹೇಳ್ತಾ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಮಾಡೋದು ಕಡಿಮೆನೆ ಇದರಲ್ಲಿ ಇಚ್ಛಾಶಕ್ತಿ ಇರಬೇಕು ನಾನು ಸಮಾಜಕ್ಕೆ ಏನಾದರೂ ಮಾಡಬೇಕು ಬಡ ಏನಾದರೂ ಮಾಡಬೇಕು ಕಾರ್ಮಿಕರಿಗೆ ಏನಾದರೂ ಮಾಡಬೇಕು ಸಮಾಜನ ಪರಿವರ್ತನೆ ಮಾಡ್ಲಿಕ್ಕೆ ಏನಾದ್ರು ಮಾಡ್ಬೇಕು ಸಮಾಜಕ್ಕೆ ಉಪಯೋಗವಾದಂತ ಕೆಲಸಗಳು ಮಾಡ್ಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಹುಸೇನ್ ಅವರು ಒಬ್ಬರು ಅಂತ ಸಮಯದಲ್ಲಿ ಬಯಸ್ತೇನೆ ಅವರು ಇವು ಅವರು ಅವ್ರ ತಂಡ ಅನೇಕ ಕಾರ್ಯಕ್ರಮಗಳು ಪ್ರತಿ ದಿನ ಮಾಡ್ಕೊಂಡು ಬರ್ತಾ ಇರುತ್ತೆ ಅನೇಕ ಪ್ರತಿದಿನ ಅವ್ರ ಅವ್ರ ಸೇವೆ ಅವರ ಕಾರ್ಯಕ್ರಮಗಳು ನೋಡ್ಕೊಂಡ್ ಬರ್ತಾ ಇದ್ದೀನಿ ಯಾರು ಮಾಡಕ್ ಆಗೋದಿಲ್ಲ ಅಷ್ಟು ತಾಳ್ಮೆ ಇರೋದಿಲ್ಲ ಅಷ್ಟು ಯೋಚನೆ ಇರೋದಿಲ್ಲ ಅಷ್ಟು ಇಚ್ಛಾಶಕ್ತಿನೂ ಇರೋದಿಲ್ಲ ಏನೋ ಬಂದಿದ್ದೀವಿ ಅವ್ರವ್ರ ಕುಟುಂಬ ಆಯಿತು ಅವ್ರ ಸಂಸಾರ ಆಯ್ತು ಅವ್ರ ಹೆಣ್ತಿ ಮಕ್ಕಳಾಯ್ತು ಮಾತ್ರ ಬದುಕೊಂಡು ಆರಾಮಾಗಿ ಆಗಿರೋಣ ಅಂತ ಜನ ಜಾಸ್ತಿ ಇರೋ ಸಮಯದಲ್ಲಿ ಇಂತ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅವ್ರಿಗೆ ಯಾವ ರೀತಿ ಧನ್ಯವಾದ ಹೇಳಕ್ ನಮ್ಗೆ ಇದಾಗ್ತಾ ಇಲ್ಲ ಅಂತ ಹೇಳ್ತಾ ಇನ್ನೊಂದು ಇವಾಗ ಆಟೋ ಚಾಲಕ ಆಟೋ ಚಾಲಕರಾಗ್ಲಿ ಕಾರ್ ಚಾಲಕರಾಗ್ಲಿ ಪ್ರತಿಯೊಬ್ಬರಿಗೂ ಈ ಲೈಸೆನ್ಸ್ ತುಂಬಾ ಇಂಪಾರ್ಟೆಂಟ್ ಲೈಸೆನ್ಸ್ ಇದೆ ಅಂದ್ರೆ ಆಟೋಮೆಟಿಕ್ ಆಗಿ ಇನ್ಸುರೆನ್ಸ್ ಲೈಫ್ ಹಾ ಸಾರಿ ಈ ಒಂದು ಇನ್ಸುರೆನ್ಸ್ ಜೊತೆಗೆ ಇದು ಲೈಸೆನ್ಸ್ ಜೊತೆಗೆ ಇನ್ಸುರೆನ್ಸ್ನು ಅಷ್ಟೇ ಇಂಪಾರ್ಟೆಂಟ್ ಈ ಒಂದು ಕಾರ್ಮಿಕರಿಗೆ ಚಾಲಕರಿಗೆ ನಮ್ಮ ಸರ್ಕಾರ ನಾನು ಈಗಲೇ ನೋಡಿದ್ದೆವು ನಾನು ನಮಗೂ ನಾನು ರಾಮಲಿಂಗ್ ಹತ್ರ ಹೇಳಿದೆ ನಮ್ಮ ಕೆಲ್ಗ ನಾ ಇದು ನಮ್ಗೇನು ಗೊತ್ತೇ ಇಲ್ವೇ ಇವು ಎಷ್ಟು ಕರ್ನಾಟಕ ಸರ್ಕಾರದಿಂದ ಕಾರ್ಮಿಕರಿಗೆ ಚಾಲಕರಿಗೆ ಸ್ಕೀಮ್ಗಳಿದೆ ಅಂದ್ರೆ ನಮ್ಗೆ ಗೊತ್ತಿಲ್ಲ ನಮ್ಗೆ ಅರಿವಿಲ್ಲ ನಾವು ಇದರ ಈ ಕಾರ್ಯಕ್ರಮಕ್ಕೆ ಬಂದು ಇದು ನಮಗೂ ಒಂದು ಅರಿವು ಬಂದಂಗಾಯ್ತು ಯಾಕಂದ್ರೆ ನಮ್ಗೆ ಇಂತ ಇಂಥ ನಾವು ಒಂದು ಹೇಳಕ್ ಒಂದು ಸಮಯ ಸಿಕ್ತು ಅದು ಹುಸೇನ್ ರವರಿಂದ ಹುಸೇನ್ ತಂಡದಿಂದ ಅಂತ ಹೇಳ್ತಾ ಈ ಒಂದು ಈ ಒಂದು ಯೋಜನೆಯನ್ನ ಎಲ್ಲ ಪಡ್ಕೊಳ್ತಕ್ಕಂಥ ಎಲ್ಲ ಚಾಲಕರುಗು ಒಳ್ಳೇದಾಗ್ಲಿ ನಮ್ಮತ್ತ ಕನ್ನಡ ಸಂಘದ ರಕ್ಷಣಾ ಅಧ್ಯಕ್ಷರಿಗೂ ತಂದವರಿಗೂ ಒಳ್ಳೇದಾಗ್ಲಂತ ಅಂತ ಶುಭ ಆಗ್ಲಂತ ಅಂತ ಸಮಯದಲ್ಲಿ ನನ್ನ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಗೆಲ್ರುಗೂ ಬಂದಿಸಿ ನಾನು ಮಾತನ್ನು ಮುಗಿಸ್ತೇನೆ